Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ.
ವೀಕ್ಷಕರೇ ನಮಸ್ಕಾರ, Yaksha info Kannadaಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ವೀಕ್ಷಕರೇ, ಯೂಟ್ಯೂಬ್ ಅಂದ ತಕ್ಷಣ ಎಲ್ಲರ ತಲೆಯಲ್ಲಿ ಓಡುವಂಥದ್ದು, ಇದೊಂದು ಹಣವನ್ನು ಮಾಡಲಿಕ್ಕೆ ಇರುವಂತಹ ಒಂದು ಮಾಧ್ಯಮ, ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳಿ. ಹೌದು, ಯೂಟ್ಯೂಬಿನಿಂದ ಜೀವನವನ್ನು ಕಟ್ಟಿಕೊಂಡಂಥವರು ಬಹಳಷ್ಟು ಮಂದಿ ಇದ್ದಾರೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ಅದರಲ್ಲಿ ತುಂಬ ಸ್ಟ್ರಗಲನ್ನು ಮಾಡಿ ತುಂಬ ಅನೇಕ ವರ್ಷಗಳ ಶ್ರಮವನ್ನು ಪಟ್ಟುವುದರ ಪರಿಣಾಮ ಇಂದು ಲಕ್ಷ ಲಕ್ಷ ಹಣವನ್ನು ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಇಂತಹದ್ದೇ ಒಬ್ಬ ವ್ಯಕ್ತಿ ನಮ್ಮ ಕರ್ನಾಟಕದಲ್ಲಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ 10 ವರ್ಷಗಳಿಂದ ಯೂಟ್ಯೂಬ್ ಚಾನಲನ್ನು ಮಾಡಿಕೊಂಡು ಬಂದು ಇಂದಿಗೆ ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಕೇವಲ ನಾನು ಹೇಳುವಂಥದ್ದು ಮಾತ್ರ ಅಲ್ಲ, ನೀವೇ ನೋಡಿ ಆ ಯೂಟ್ಯೂಬರ್ ಯಾರು ಅಂತ ಹೇಳಿ. ಬನ್ನಿ ನೋಡೋಣ.
ವೀಕ್ಷಕರೇ, ಯೂಟ್ಯೂಬ್ ಅಂದ ತಕ್ಷಣ ಇಂದು ತಿಂಗಳಿಗೆ ಲಕ್ಷಗಟ್ಟಲೆ ಯಾಕೆ ಕೋಟಿಗಟ್ಟಲೆ ಸಂಪಾದನೆ ಮಾಡುವವರಿದ್ದಾರೆ. ಅಂತಹದ್ದೇ ಸಾಲಿಗೆ ಸೇರುವಂತಹ ಕನ್ನಡದ ಖ್ಯಾತ ಯೂಟ್ಯೂಬರ್ sandeep Gouda. ಪ್ರಸ್ತುತ Techinkannada, ಕನ್ನಡದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಅನ್ನುವಂತಹ ಚಾನಲನ್ನು ಆರಂಭ ಮಾಡಿ ಅತ್ಯಂತ ಜನಮನ್ನಣೆಯನ್ನು ಪಡೆದಿರುವಂತಹ ಚಾನಲ್ ಆಗಿ ಕೂಡ ಬೆಳೀತಾ ಇದೆ. ಸತತವಾಗಿ 10 ವರ್ಷಗಳಿಂದ ಚಾನಲನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಇವರ ಯೂಟ್ಯೂಬ್ ಚಾನಲ್ ಕರ್ನಾಟಕದಾದ್ಯಂತ ಜನಪ್ರಿಯತೆಯನ್ನು ತಂದುಕೊಟ್ಟಿದೆ. ಕೇವಲ ಯೂಟ್ಯೂಬ್ ಮಾತ್ರವಲ್ಲದೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಕೂಡ ತಮ್ಮ Techinkannada ಚಾನಲನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ತಂತ್ರಜ್ಞಾನ, ಗ್ಯಾಜೆಟ್ಗಳು, ಡಿಜಿಟಲ್ ಮಾಹಿತಿ ಕುರಿತು ವಿಡಿಯೋ ಮಾಡಿ ಜನಪ್ರಿಯತೆಯನ್ನು ಗಳಿಸಿಕೊಂಡವರು. ಒಳ್ಳೆಯ ಶಿಕ್ಷಣವನ್ನು ಪಡೆದು ಹೈಯರ್ ಎಜುಕೇಷನನ್ನು ಪೂರ್ತಿಗೊಳಿಸಿ 2014ರಿಂದ 2025ರ ತನಕ ನಿರಂತರವಾಗಿ 10 ವರ್ಷಗಳಿಂದ ತಮ್ಮ Techinkannada ಅನ್ನುವಂತಹ ಚಾನಲನ್ನು ಬರ್ತಾ ಇದ್ದಾರೆ. 2014ರ ಹೊತ್ತಿಗೆ ಈ ಚಾನಲನ್ನು ಆರಂಭಿಸುವಂತಹ ಸಮಯಕ್ಕೆ ಒಂದು ಮೊಬೈಲ್ ರಿವ್ಯೂನಿಂದ ಆರಂಭಗೊಂಡಂತಹ ಇವರ ಪಯಣ ಇಂದಿಗೆ ಅತ್ಯದ್ಭುತವಾಗಿ ಬೆಳೆದು ನಿಂತಿದೆ. ಇಂದಿಗೆ ಲಕ್ಷವನ್ನು ದಾಟಿ ಮಿಲಿಯನ್ ಸಬ್ಸ್ಕ್ರೈಬರ್ಗಳನ್ನು ಹೊಂದಿರುವಂತಹ ಅತ್ಯದ್ಭುತ ಚಾನಲ್ Techinkannada. ಇಂತಹದ್ದೊಂದು ಸಾಧನೆಯನ್ನು ನಮ್ಮ ಕನ್ನಡಿಗ ಮಾಡಿದ್ದಾರೆ ಅನ್ನುವುದೇ ಅತ್ಯಂತ ಸಂತೋಷಕರವಾದಂತಹ ವಿಷಯ. ಝೀರೋ ಇಂದ ಹೀರೋ ಆದದ್ದಕ್ಕೆ ಸ್ಪಷ್ಟ ಉದಾಹರಣೆ ನಮ್ಮ ಟೆಕ್ ಇನ್ ಕನ್ನಡದ ಸಂದೀಪ್ ಅಂತ ಹೇಳ್ಬೋದು. ಕಾಲೇಜು ಜೀವನ ಮುಗಿಸಿ ಒಳ್ಳೆಯ ಕಂಪನಿಯಲ್ಲಿ ಉದ್ಯೋಗವನ್ನು ಗಿಟ್ಟಿಸಿಕೊಂಡು ಉದ್ಯೋಗವನ್ನು ಮಾಡ್ತಾ ಇದ್ರು Techinkannada ಸಂದೀಪ್. ಆರಂಭದ ಕೆಲವು ವರ್ಷಗಳ ಕಾಲ ಯೂಟ್ಯೂಬ್ನ ಜೊತೆಗೆ ತಮ್ಮ ಜಾಬನ್ನು ಕೂಡ ಕಂಟಿನ್ಯೂ ಮಾಡ್ತಾ ಇದ್ರು. ಆದರೆ ಕಳೆದ 6-7 ವರ್ಷಗಳಿಂದ ಪೂರ್ಣ ಪ್ರಮಾಣದ ಯೂಟ್ಯೂಬರ್ ಆಗಿ ಕೇವಲ ಯೂಟ್ಯೂಬ್ನಲ್ಲೇ ದುಡಿಯುತ್ತಿದ್ದಾರೆ. ತಿಂಗಳಿಗೆ ಲಕ್ಷ ಸಂಪಾದನೆಯ ಲಿಸ್ಟಲ್ಲಿ ನಮ್ಮ ಟೆಕ್ ಇನ್ ಕನ್ನಡದ ಸಂದೀಪ್ ಅವರು ಕೂಡ ಇದ್ದಾರೆ ಅನ್ನುವಂಥದ್ದೇ ಬಹಳ ಸಂತೋಷಕರ ವಿಚಾರ.
ಅನೇಕ ಏಳು ಬೀಳಿನ ನಡುವೆ ಇಂದಿಗೆ Techinkannada ದೊಡ್ಡ ಬ್ರ್ಯಾಂಡ್ ಆಗಿ ಪರಿಣಮಿಸಿದೆ. ಬ್ರ್ಯಾಂಡ್ ಪ್ರಮೋಷನ್ ಕೊಲಾಬ್ರೇಷನ್ಗೆ ಸಂದೀಪ್ ಅವರು ಹೆಸರುವಾಸಿ. ಪ್ರಮೋಷನ್ಗಾಗಿ ಅವರನ್ನೇ ಹುಡುಕಿಕೊಂಡು ಬರುವಂತಹ ಅನೇಕ ಬ್ರ್ಯಾಂಡ್ಗಳಿದೆ. ಕೇವಲ ಒಂದು ಮೊಬೈಲ್ ಫೋನ್, ಇಯರ್ಫೋನ್ಗಳಿಂದ ವಿಡಿಯೋ ಶೂಟ್ ಮಾಡ್ತಾ ಇದ್ದಂತಹ Techinkannadaದ ಸಂದೀಪ್ ಇಂದು ಬೆಲೆ ಬಾಳುವಂತಹ ಕ್ಯಾಮರಾಗಳು, ಮೈಕ್ಗಳನ್ನು ಹೊಂದಿ ಅತ್ಯದ್ಭುತವಾಗಿರುವಂತಹ ಕಂಟೆಂಟ್ಗಳನ್ನು ಮಾಡುವುದರ ಮುಖಾಂತರ ವೀಕ್ಷಕರಿಗೆ ಒಳ್ಳೆಯ ರಂಜನೆಯನ್ನು ಕೊಡ್ತಾ ಇದ್ದಾರೆ, ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಒಳ್ಳೆಯ ಮಾಹಿತಿ ಆಧಾರಿತ ಹಾಗೂ ಅತ್ಯಂತ ಪರಿಣಾಮಕಾರಿಯಾದಂತಹ ಯೂಟ್ಯೂಬ್ ಚಾನಲ್ ಆಗಿ Techinkannada ಗುರುತಿಸಿಕೊಂಡಿದೆ. ಏನೇ ಇರಲಿ, ಅನೇಕ ಸೋಲಿನ ನಡುವೆ ಇಂದು ಕರ್ನಾಟಕದ ನಂಬರ್ 1 ಯೂಟ್ಯೂಬರ್ ಆಗಿ ಗುರುತಿಸಿಕೊಂಡಿರುವಂತಹ ಸಂದೀಪ್ ಎಲ್ಲರಿಗೂ ಮಾದರಿ ಹಾಗೂ ಕೇವಲ ಒಂದು ಸೋಲಿಗೆ ಜೀವನವೇ ಮುಗಿದು ಹೋಯಿತು ಎಂದು ನಾವೆಲ್ಲ ಚಿಂತಿಸಿಕೊಂಡು ಕೂಡ್ತೇವೆ. ಆದರೆ Techinkannadaದ ಸಂದೀಪ್ ಸತತವಾಗಿ 10 ವರ್ಷಗಳಿಂದ ಎಂತಹ ಸೋಲುಗಳು ಬಂದರೂ ಕೂಡ ಅದೆಲ್ಲವನ್ನು ಕೂಡ ತೆಗೆದುಹಾಕಿ ತಾಳ್ಮೆ, ಕಂಟಿನ್ಯೂಟಿ ಹಾಗೂ ಕೆಲಸದ ಮೇಲಿದ್ದಂತಹ ಶ್ರದ್ಧೆಯಿಂದಾಗಿ ಇಂದು ಅತ್ಯಂತ ಯಶಸ್ಸುಪೂರ್ಣ ಯೂಟ್ಯೂಬರ್ ಆಗಿ ಸಕ್ಸಸ್ಸನ್ನು ಪಡೆದಂಥವರಾಗಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಇತ್ತೀಚೆಗೆ ಐಫೋನ್ 17 ಅನ್ನುವಂತಹ ಮೊಬೈಲ್ ಲಾಂಚ್ ಆಗಿತ್ತು. ಈ ಮೊಬೈಲ್ ಲಾಂಚಿಗೆ Techinkannadaದ ಸಂದೀಪ್ ಅವರಿಗೆ ಆ್ಯಪಲ್ ಕಂಪನಿ ಮುಂಬೈಗೆ ಆಹ್ವಾನವನ್ನು ನೀಡಲಾಗಿತ್ತು. ಅದರಂತೆ ಮುಂಬೈಗೆ ತೆರಳಿ ಆ್ಯಪಲ್ ಕಂಪನಿಯಿಂದ ಐಫೋನ್ 17 ಅನ್ನುವಂತಹ ಮೊಬೈಲನ್ನು ಗಿಫ್ಟಾಗಿ ಕೂಡ ಪಡೆದವರಿದ್ದರು. ಒಟ್ಟಿನಲ್ಲಿ ಹೇಳುವುದಿಷ್ಟೇ, ಯೂಟ್ಯೂಬ್ ಅನ್ನುವಂಥದ್ದು ನಮ್ಮಲ್ಲಿರುವಂತಹ ಶ್ರದ್ಧೆ, ತಾಳ್ಮೆ ಇದೆಲ್ಲವೂ ಇದ್ದರೆ Techinkannadaದ ಸಂದೀಪ್ ಹಾಗೆ ನೀವು ಕೂಡ ನಿಮ್ಮ ಬದುಕನ್ನು ಬದಲಾಯಿಸುವುದಕ್ಕೆ ಒಳ್ಳೆಯ ಅವಕಾಶ. ಕೇವಲ ಒಂದೋ ಎರಡೋ ವಿಡಿಯೋ ಅಪ್ಲೋಡ್ ಮಾಡಿ ವ್ಯೂಸ್ಗಳು ಬರುವುದಿಲ್ಲ, ಲೈಕ್ಸ್ಗಳು ಬರುವುದಿಲ್ಲ ಅಂತ ಹೇಳಿ ಸಂದೀಪ್ 2015ರಲ್ಲಿ ಕುಳಿತುಕೊಂಡಿದ್ರೆ ಇಂದಿಗೆ ಅವರ ಚಾನಲ್ ಇಷ್ಟೊಂದು ಜನಪ್ರಿಯತೆಯನ್ನು ಪಡೆದುಕೊಳ್ತಾ ಇರಲಿಲ್ಲ. ಹಾಗಾಗಿ ಯಾರಿಗೆಲ್ಲ ಯೂಟ್ಯೂಬರ್ ಆಗಬೇಕೋ ಸಂದೀಪ್ ಅವರನ್ನು ಬೆಸ್ಟ್ ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಳಿ, ನೀವು ಕೂಡ ಒಳ್ಳೆಯ ಯೂಟ್ಯೂಬರ್ ಆಗಿ.
ನೋಡಿದ್ರಲ್ಲ ವೀಕ್ಷಕರೇ, Techinkannada ಸಂದೀಪ್ ಯಾರಿಗೆ ತಾನೇ ಗೊತ್ತಿಲ್ಲ. ಅಪಾರವಾಗಿರುವಂತಹ ಶ್ರಮ, ತಾಳ್ಮೆ, ಶಿಸ್ತಿನಿಂದಾಗಿ ಇಂದು ತಿಂಗಳಿಗೆ ಲಕ್ಷ ಲಕ್ಷ ಆದಾಯವನ್ನು ಗಳಿಸ್ತಾ ಇದ್ದಾರೆ. ಟೆಕ್ಕಿಗಳಿಗೆ ಸಂಬಂಧಪಟ್ಟ ಹಾಗೆ, ವಿಜ್ಞಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡದಲ್ಲಿ ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೀವು ಕೂಡ ಉತ್ತಮ ಯೂಟ್ಯೂಬರ್ ಆಗಿ ಒಳ್ಳೆಯ ಸಂಪಾದನೆಯನ್ನ ಮಾಡಿ. ಆದರೆ ತಾಳ್ಮೆ, ಶಿಸ್ತು ಜೊತೆಗೆ ರೆಗ್ಯುಲರ್ ಆಗಿ ವಿಡಿಯೋನ ಮಾಡುವಂಥದ್ದನ್ನು ಬೆಳೆಸಿಕೊಳ್ಳಿ ಅಂತ ಹೇಳ್ತಾ, ನನ್ನ ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.